ಓ ಬಂದ್ರ ಸ್ನೇಹಿತರೆ, ಬನ್ನಿ. ಇವತ್ತು ನಿಮ್ಗೋಸ್ಕರ ಸೂಪರ್ ಆಗಿರೋ ವಿಡಿಯೋ ತಂದಿದ್ವಿ. ಏನಂತ ಅಂದ್ರೆ ತುಂಬಾ ಜನ ಪ್ರಶ್ನೆ ಕೇಳ್ತಿದ್ರು, ಭರತ್ ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ನಾನು ಚಾನಲ್ ಸ್ಟಾರ್ಟ್ ಮಾಡ್ಬೇಕಂತ ಇದ್ದೀನಿ, ಆದ್ರೆ ಯಾವ ವಿಡಿಯೋ ಮಾಡ್ಬೇಕಂದ್ರೆ ಲಾಂಗ್ ವಿಡಿಯೋ ಮಾಡ್ಬೇಕಾ ಶಾರ್ಟ್ ವಿಡಿಯೋ ಮಾಡ್ಬೇಕಂತ ಗೊತ್ತಾಗ್ತಿಲ್ಲ. ಸೊ ಪಾಪ ತುಂಬಾ ಜನ ಪ್ರಶ್ನೆ ಕೇಳ್ತಿದ್ದೀರಿ ಈ ತರ ಲಾಂಗ್ ವಿಡಿಯೋ ಮಾಡ್ಬೇಕಾ ಅಥವಾ ಶಾರ್ಟ್ ವಿಡಿಯೋ ಮಾಡ್ಬೇಕಂತ.
ಹ್ಮ್
ನಿನ್ನ ಉತ್ತರ ಏನಪ್ಪಾ?
ಹಾ ಎರಡೂ ಮಾಡ್ಬೇಕಾಗುತ್ತೆ. ಯೂಟ್ಯೂಬ್ ಅಂದ್ಮೇಲೆ ಎರಡು ಪ್ಲಾಟ್ಫಾರ್ಮ್ ಕೊಟ್ಟಿದ್ದಾರೆ. ಬಟ್ ಕೆಲವು ಜನ ಕೇಳ್ತಿದ್ದಾರೆ, ನಾನು ಶಾರ್ಟ್ ವಿಡಿಯೋದಲ್ಲಿ ಚಾನಲ್ ಮಾನಿಟೈಸೇಷನ್ ಮಾಡ್ಕೊಬೋದಾ, ಅರ್ನಿಂಗ್ ಮಾಡ್ಬೋದಾ, ಅಥವಾ ಲಾಂಗ್ ವಿಡಿಯೋದಲ್ಲಿ ಅರ್ನಿಂಗ್ ಮಾಡ್ಬೋದಾ, ಆ ವ್ಯೂಸೇ ಬರಲ್ಲ ಅನ್ನತ್ತೆ ಅಂತಾನು ಕೆಲವ್ರು ಕೇಳ್ತಿದ್ದಾರೆ.
ಹ್ಮ್
ಅದಕ್ಕೆ ಈ ಕ್ವಶನ್ ಕೇಳ್ತಿದ್ಯಾ? ಹಾ ಅಲ್ವಾ? ಈಗ ಲಾಂಗ್ ವಿಡಿಯೋ ಮತ್ತೆ ಶಾರ್ಟ್ ವಿಡಿಯೋ ಫಸ್ಟ್ ವ್ಯತ್ಯಾಸ ಏನು ಇದರಲ್ಲಿ ಅಂತ ಹೇಳಕ್ ಹೋದ್ರೆ ಭರತ್, ನಿಮ್ಗೆ ಲಾಂಗ್ ವಿಡಿಯೋ ತುಂಬಾ ಜನ ದೊಡ್ಡ ದೊಡ್ಡ ಕ್ರಿಯೇಟರ್ಸ್ಗಳು ಇರೋದು. ಓಕೆ, ನಿಮ್ಗೆ ಪಾಡ್ಕಾಸ್ಟ್ ಅಂತ ಬರೋ ಲಾಂಗ್ ವಿಡಿಯೋನೇ ಬರೋದು.
ಹ್ಮ್
ಮೇನ್ ಮೇನ್ ಥಿಂಗ್ಸ್ ಮಾತ್ರ ಕಟ್ ಮಾಡ್ಬಿಟ್ಟು ಶಾರ್ಟ್ ವಿಡಿಯೋ ಕ್ಲಿಪ್ಸ್ ಮಾಡ್ಬಿಟ್ಟು ಲಾಂಗ್ ವಿಡಿಯೋ ಕರೀತಾರೆ.
ಹೌದು.
ಲಾಂಗ್ ವಿಡಿಯೋ ನೋಡಿ ಬನ್ನಿ ಅಂತ ಕರೀತಾರೆ. ಯಾಕಂದ್ರೆ ಲಾಂಗ್ ವಿಡಿಯೋದಲ್ಲಿ ನಿಮ್ಗೆ ಫುಲ್ ಇನ್ಫಾರ್ಮೇಶನ್ ಸಿಗೋದು. ಶಾರ್ಟ್ ವಿಡಿಯೋದಲ್ಲಿ ಈಗ ಒಂದ್ ನಿಮಿಷ ಇದ್ದಿದ್ನ ಮೂರು ನಿಮಿಷ ಮಾಡಿದ್ದಾರೆ, ಬಟ್ ಅದ್ರಲ್ಲಿ ಅಷ್ಟಾಗಿ ಇನ್ಫಾರ್ಮೇಶನ್ ಕೊಡಕ್ ಆಗಲ್ಲ.
ಹೌದು.
ಒಂದ್ರ ಬಗ್ಗೆ ಕೊಡ್ಬೋದು ಅಷ್ಟೇ. ಆಮೇಲೆ ಅದರಲ್ಲಿ ಹ್ಯಾಡ್ಸ್ ಬರಲ್ಲ. ನಿಮ್ಗೆ ಯಾರು ಅರ್ನಿಂಗ್ ಮಾಡ್ತೀನಿ ಅಂತ ಅಂದ್ರೆ ಚೆನ್ನಾಗಿ ಅರ್ನಿಂಗ್ ಮಾಡ್ಬೇಕು. ನಾನು ಯೂಟ್ಯೂಬ್ನಲ್ಲಿ ನಾನು ಬಿಸ್ನೆಸ್ ಮಾಡ್ತಾ ಇದೀನಿ, ಈಗ ಈ ಬಿಸ್ನೆಸ್ ಏನೋ ಆಗುತ್ತೆ, ನೆಕ್ಸ್ಟ್ ನಾನು ಯೂಟ್ಯೂಬಲ್ಲೇ ಜರ್ನಿ ಮಾಡ್ಬೇಕು, ಚಾನಲ್ ಮಾನಿಟೈಸೇಷನ್ ಆಗಿದೆ, ನಾನು ಶಾರ್ಟ್ಸಲ್ಲೇ ಮಾಡಿ ಜೀವನ ಮಾಡ್ತೀನಿ ಅಂದ್ರೆ ಅದು ಸುಳ್ಳು.
ಹೌದು.
ಯಾಕಂದ್ರೆ ಒಂದು ನೂರು ನೂರೈವತ್ತು ಡಾಲರ್ ಅಷ್ಟು ಅಂದ್ರೂ ಅವನು ದಿನಾ ನಾಲ್ಕೈದು ಶಾರ್ಟ್ಸ್ ಹಾಕ್ತೀನಿ ಅಂದ್ರೂ ಅದು ಮಿಲಿಯನ್ ಗಟ್ಟಲೆ ಹೋಗ್ತಿದೆ ಅಂದ್ರೂ ಮುನ್ನೂರು ಡಾಲರ್ ಮೇಲೆ ಮುನ್ನೂರು ಚಿಲ್ಲರೆ ಡಾಲರ್ ಮೇಲೆ ದಾಟಕ್ ಆಗಲ್ಲ. ಓಕೆ, ಮುನ್ನೂರು ಮುನ್ನೂರೈವತ್ತು ಹೋಗ್ಬೋದು. ಅದೇ ನೀನು ಲಾಂಗ್ ವಿಡಿಯೋದಲ್ಲಿ ಎರಡ್ ಸಾವಿರ ಡಾಲರ್ ಗಂಟೆ ದುಡಿಬೋದು. ಎರಡು ಇದೆ, ಐದು ಸಾವಿರ ಡಾಲರ್ ದುಡಿಯೋರು ನಮ್ಮ ಇಂಡಿಯಾದಲ್ಲಿ ಆಲ್ಮೋಸ್ಟ್ ನಮ್ಮ ಕರ್ನಾಟಕದಲ್ಲೇ ಇದ್ದಾರೆ. ಓಕೆ, ಈ ರೀತಿ ದುಡಿಬೋದು. ಯಾಕಂದ್ರೆ ಲಾಂಗ್ ವಿಡಿಯೋದಲ್ಲಿ ನಿಮಗೆ ಲಾಂಗ್ ವಿಡಿಯೋ ಮಾಡಿದಾಗ ಆ ವಿಡಿಯೋಗೆ ಬರುತ್ತಲ್ಲ, ಅಂದ್ರೆ ಡೈರೆಕ್ಷನ್ ನೋಡ್ತಾರಲ್ಲ ಜನ, ಒಂದು ಏಳು ನಿಮಿಷ ಎಂಟು ನಿಮಿಷ ನೋಡ್ಬೋದು.
ಹಾ
ಅಷ್ಟು ನೋಡಿದ್ರೆ ಅರ್ನಿಂಗ್ಸ್ ಜಾಸ್ತಿ ಇರುತ್ತೆ ಬರುತ್ತೆ.
ಹ್ಮ್
ಯಾವಾಗ ಅರ್ನಿಂಗ್ಸ್ ಜಾಸ್ತಿ ಇರುತ್ತೆ ಅವಾಗ ಸಂಬಳ ಜಾಸ್ತಿ ಬರುತ್ತೆ ನಮ್ಗೆ, ಅವಾಗ ನಮ್ಗೆ ಖುಷಿ ಆಗ್ಬೋದು.
ಹೌದು.
ಅದೇ ಶಾರ್ಟ್ಸ್ ಅಲ್ಲಿ ಆ ಥರ ಅಲ್ಲ, ನಿಮ್ಗೆ ಆಲ್ರೆಡಿ ನಾವು ವಿಡಿಯೋ ಮಾಡಿದೀವಿ, ಬೇರೆ ಪಿನ್ ಮಾಡ್ತೀನಿ ಮೇಲೆ ಹೋಗಿ ನೋಡಿ. ಶಾರ್ಟ್ ವಿಡಿಯೋಗೆ ಮತ್ತೆ ಲಾಂಗ್ ವಿಡಿಯೋ ಅರ್ನಿಂಗ್ನ ಡೈರೆಕ್ಟ್ ಆಗಿ ತೋರಿಸ್ತೀವಿ ಪ್ರೂಫ್ ಸಮೇತ. ನಾಲ್ಕು ಸಾವಿರ ನಲ್ವತ್ತು ಸಾವಿರಕ್ಕೂ ಮೂವತ್ತೇಳು ಸಾವಿರಕ್ಕೂ ಏನೋ ಒನ್ ಡಾಲರ್ ಆಗುತ್ತೆ.
ಹೌದು.
ಅದು ಲಾಂಗ್ ವಿಡಿಯೋ ಮಾಡಿದ್ರೆ ಮೂವತ್ತು ಸಾವಿರಕ್ಕೆ ಒನ್ ಡಾಲರ್ ಆಗುತ್ತೆ. ಆ ಮೂರು ನಿಮಿಷದ ವಿಡಿಯೋ ಮಾಡಿದ್ರೆ ನಮ್ಗೆ ಅಷ್ಟಾಗುತ್ತೆ. ಹೇಳಕ್ಕಾಗಲ್ಲ, ಅದು ಕಮ್ಮಿ ಹೆಚ್ಚು ಕಮ್ಮಿ ಆಗುತ್ತೆ ಒಂದು ಎರಡು ಮೂರು ಸಾವಿರ, ಅದನ್ನೇ ಹೇಳ್ತಾ ಇದೀನಿ. ಅದೇ ನೀವು ಮೂವತ್ತು ಸಾವಿರ ಏನೋ ಲಾಂಗ್ ವಿಡಿಯೋಲಿ ಎಂಟು ನಿಮಿಷದ ವಿಡಿಯೋ ನೋಡಿದ್ರೆ ಅಂದ್ರೆ ಮೂವತ್ತು ಡಾಲರ್ ಮೇಲೆ ಬಂದ್ಬಿಡುತ್ತೆ.
ಹ್ಮ್
ಮೂವತ್ತು ಡಾಲರ್ ಇಲ್ಲಿ ಒನ್ ಡಾಲರ್ ಇಲ್ಲಿ ನೀವೇ ಕಂಪೇರ್ ಮಾಡಿ. ಬರೋ ವ್ಯೂಸ್ ಬರ್ತಿರೋದೆಲ್ಲ ಈ ಒಂದು ಈಗೇನು ಟ್ರೆಂಡಿಂಗ್ ಓಡ್ತಾ ಇರೋದು, ಅವಾಗ ಟಿಕ್ ಟಾಕ್ ಓಡ್ತು ಸ್ವಲ್ಪ, ಅವಾಗ ಯೂಟ್ಯೂಬ್ ಸ್ವಲ್ಪ ಡೌನ್ ಇತ್ತು.
ಹೌದು.
ಟಿಕ್ ಟಾಕ್ ಬ್ಯಾನ್ ಆಗಿದ ತಕ್ಷಣ ಯೂಟ್ಯೂಬ್ ಮತ್ತೆ ಎದ್ದೇಳ್ತು, ಚೆನ್ನಾಗಿ ಹೋಯ್ತು. ಆಮೇಲೆ ಇದ್ದಕ್ಕಿದ್ದಂಗೆ ಇನ್ಸ್ಟಾಗ್ರಾಮ್ ಎದ್ದೇಳ್ತು. ಇನ್ಸ್ಟಾಗ್ರಾಮ್ ಇದ್ದಾಗ ಈ ಒಂದು ಶಾರ್ಟ್ಸ್ ಅಂತ ತಂದರು ಯೂಟ್ಯೂಬರ್. ಅಲ್ಲಿ ಗಂಟ ಶಾರ್ಟ್ಸ್ ಅನ್ನೋದು ಇರ್ಲಿಲ್ಲ ಯೂಟ್ಯೂಬ್ನಲ್ಲಿ. ಓಕೆ, ಅದರಿಂದ ಒಂದು ಇನ್ಸ್ಟಾಗ್ರಾಮ್ ಇಂದ ಟಕ್ಕರ್ ಕೊಡೋಕ್ಕೋಸ್ಕರ ಒಂದು ಈ ಪ್ಲಾಟ್ಫಾರ್ಮ್ ತಂದಿರೋ ಹೊರತು ಇನ್ಫಾರ್ಮೇಶನ್ ನಿಮ್ಗೆ ಬೇಕು ಅಂದ್ರೆ ನೀವು ಲಾಂಗ್ ವಿಡಿಯೋನೇ ಮಾಡಬೇಕು. ಓಕೆ, ಲಾಂಗ್ ವಿಡಿಯೋದಲ್ಲೇ ನಿಮ್ಗೆ ಅರ್ನಿಂಗ್ ಜಾಸ್ತಿ ಇರೋದು. ಶಾರ್ಟ್ ವಿಡಿಯೋದಲ್ಲೇ ಹೇಳ್ದಲ್ಲ, ನೀವೊಂದು ಇದು ಮಾಡ್ಕೊಬೋದು ಅಷ್ಟೇ, ಒಂದು ಲೈಟಾಗಿ ಅರ್ನಿಂಗ್ ಮಾಡ್ಕೊಬೋದು, ಒಂದು ಹಂಡ್ರೆಡ್ ಡಾಲರ್ ಅದು ಕೂಡ ನೀವು ಅಪ್ಲೋಡ್ ಮಾಡ್ತಾ ಮಾಡ್ತಾ ಕಂಟೆಂಟ್ ಚೆನ್ನಾಗಿರ್ಬೇಕು ಅದು. ಯಾಕಂದ್ರೆ ಶಾರ್ಟ್ಸ್ ಅಲ್ಲಿ ಹೆಂಗ್ ಗೊತ್ತಾ ನಿಮ್ಗೆ, ಹಿಂಗೆ ತಳ್ತಾರೆ, ಯಾರ್ದು ಕಾಮಿಡಿ ಎಂಟರ್ಟೈನ್ಮೆಂಟೇ ಜಾಸ್ತಿ ನೋಡೋದು ಅಲ್ವಾ ಭರತ್? ಇಂಥ ಚಾನಲ್ಗಳು ಮಾತ್ರ ನಾನು ಕೇಳ್ತೀನಿ, ಶಾರ್ಟ್ ವಿಡಿಯೋ ಮಾಡೋಕೆ ಹೇಳ್ತೀನಿ, ಲಾಂಗ್ ವಿಡಿಯೋ ಮಾಡಕ್ ಬೇಡ. ಆ ಶಾರ್ಟ್ ವಿಡಿಯೋದಲ್ಲೇ ಜರ್ನಿ ಮಾಡ್ಬೋದು, ಚೆನ್ನಾಗಿ ಹೋಗುತ್ತೆ. ಬಟ್ ನನಗೆ ಕೇಳಿದ್ರೆ ಲೈಫ್ ಲಾಂಗ್ ನೀವು ಅರ್ನಿಂಗ್ ಮಾಡ್ಬೇಕಂದ್ರೆ ನಂಗೆ ಲಾಂಗ್ ವಿಡಿಯೋನೇ ಬೆಟರ್ ಬರುತ್ತೆ. ಯಾಕಂದ್ರೆ ಲಾಂಗ್ ವಿಡಿಯೋದಲ್ಲಿ ಚೆನ್ನಾಗಿ ಹೋಗುತ್ತೆ, ಓಕೆ, ಚೆನ್ನಾಗಿ ವ್ಯೂಸ್ ಬರುತ್ತೆ.
ಹೌದು, ಚೆನ್ನಾಗಿ ವ್ಯೂಸ್ ಬರುತ್ತೆ, ಆಮೇಲೆ ಕನ್ಸಿಸ್ಟೆಂಟ್ ಆಗಿರುತ್ತೆ.
ನಾವು ಇನ್ನೊಂದೇನು ಗೊತ್ತಾ ಬರುತ್ತೆ, ಈಗ ಇನ್ಸ್ಟಾಗ್ರಾಮ್ ಇನ್ಸ್ಟಾಗ್ರಾಮ್ ಅಂತಿದ್ದಾರೆ, ಇನ್ಸ್ಟಾಗ್ರಾಮಲ್ಲಿ ಏನೂ ಸಿಗಲ್ಲ, ನಿಮಗೂ ಗೊತ್ತಿದೆ, ವೇಸ್ಟ್ ಅದು, ಸುಮ್ಮನೆ ದುಡ್ಡು ಮಾಡ್ಬೋದು ಅಷ್ಟೇ.
ಹೌದು, ವೇಸ್ಟ್ ಅದು. ಜಸ್ಟ್ ಪ್ರಮೋಷನ್ಸ್ ಮೂಲಕ ದುಡ್ಡು ಮಾಡ್ಬೋದು.
ಅದ್ ಬಿಟ್ರೆ ಇನ್ನೇನು ಇಲ್ಲ ಅಲ್ಲಿ, ಅಲ್ಲಿ ಅರ್ನಿಂಗೇ ಇಲ್ಲ ಅಲ್ಲಿ. ಅಲ್ಲಿ ಸುಮ್ಮನೆ ಏನೋ ಒಂದು ಶೋಕಿಗೋಸ್ಕರ ಮಾಡ್ತಾ ಇರ್ತಾರೆ ಅಷ್ಟೇ ಹುಡುಗರುಗಳು ಹುಡುಗಿರುಗಳು. ಅದರಿಂದ ಇನ್ಸ್ಟಾಗ್ರಾಮ್ಗೆಲ್ಲ ಹೋಗ್ತಾರೆ. ಬಟ್ ನಿಜ ಹೇಳ್ಬೇಕಾದ್ರೆ ಅರ್ನಿಂಗ್ ಇರೋದಂದ್ರೆ ಯೂಟ್ಯೂಬ್. ಯಾಕಂದ್ರೆ ನಮಗೆ ನಿಮ್ಗೆಲ್ಲರಿಗೂ ಗೊತ್ತು, ಫಾರ್ಟಿ ಫೈವ್ ಪರ್ಸೆಂಟ್ ಅವ್ರು ತಗೊಂಡು ಫಿಫ್ಟಿ ಫೈವ್ ಪರ್ಸೆಂಟ್ ನಮಗೆ ಕೊಡ್ತಾರೆ. ಒಳ್ಳೆ ಅರ್ನಿಂಗ್ ಇದೆ. ನಿಮಗೆ ಗೌರ್ಮೆಂಟ್ ಕೆಲಸದಲ್ಲಾದ್ರೂ ಸಂಬಳ ಮಿಸ್ ಆಗೋಗ್ಬಿಡುತ್ತೆ, ಓಕೆ. ಬಟ್ ಯೂಟ್ಯೂಬ್ನಲ್ಲಿ ನೀವು hundred and one plus dollar ಹೋದ್ ವಿಡಿಯೋದಲ್ಲಿ ಹೇಳಿದ್ವಿ, ನೂರ ಒಂದು ನೂರ ಎರಡು ಡಾಲರ್ ಕಂಪ್ಲೀಟ್ ಆಗ್ತಿದಂಗೆ ಇಪ್ಪತ್ತು ಆರನೇ ತಾರೀಕು ಒಳಗೆ ನಿಮ್ಗೆ ಪೇಮೆಂಟ್ ಬಂದ್ಬಿಡುತ್ತೆ.
ಹೌದು
ಆ ರೀತಿ ಫೆಸಿಲಿಟಿ ಇದೆ. ಓಕೆ, ನಿಮ್ ದುಡ್ಡು ಎಲ್ಲೂ ಮೋಸ ಆಗಲ್ಲ. ಅಕಸ್ಮಾತ್ ಒಂದೇ ಒಂದು ಪಿನ್ ಕೋಡ್ ತಪ್ಪಾಗಿರೋ ರಿಟರ್ನ್ ಬರುತ್ತೆ ನಿಮ್ಮ ಅಕೌಂಟ್ಗೆ, ಬಂದ್ ಮತ್ತೆ ನೀವು ಆ ಪಿನ್ ಕೋಡ್ ಸರಿ ಮಾಡಿದ್ಮೇಲೆ ನಿಮ್ಮ ಅಕೌಂಟ್ಗೆ ವಾಪಸ್ ಬರುತ್ತೆ. ಅಷ್ಟು ಒಳ್ಳೆ ಫೆಸಿಲಿಟಿ ಇರೋದಂದ್ರೆ ಯೂಟ್ಯೂಬ್ನಲ್ಲಿ ಮಾತ್ರನೇ. ಹಾಗೆ ಅದ್ರಲ್ಲಿ ನೀವು ಲಾಂಗ್ ವಿಡಿಯೋ ಮಾಡ್ಬೇಕು, ನಾವು ಜನಕ್ಕೆ ತೋರಿಸ್ಬೇಕು ಲಾಂಗ್ ವಿಡಿಯೋಗೆ ಬನ್ನಿ ಅಂತ. ನಾವ್ ಯಾವಾಗ ನಾವು ಶಾರ್ಟೇ ಜಾಸ್ತಿ ಮಾಡಕ್ ಸ್ಟಾರ್ಟ್ ಮಾಡ್ತೀವಿ ಬರ, ಜನ ಏನಾಗ್ತಾರೆ ಅದಕ್ಕೆ ರೇಟ್ ಆಗ್ತಾರೆ.
ಹೌದು.
ನಾವು ಲಾಂಗ್ ವಿಡಿಯೋ ಯಾವಾಗ ಜಾಸ್ತಿ ಮಾಡಲ್ಲ, ಅವ್ರು ಶಾರ್ಟ್ ಲಾಂಗ್ ವಿಡಿಯೋ ನೋಡಿದ್ರೆ ಅವ್ರು ಶಾರ್ಟ್ ವಿಡಿಯೋನೇ ನೋಡಕ್ ಸ್ಟಾರ್ಟ್ ಮಾಡಿದಾಗ ಅದೇ ಟ್ರೆಂಡ್ ಆಗುತ್ತೆ. ನಾವು ಟ್ರೆಂಡ್ ಹುಟ್ಟಿಸ್ಬೇಕು, ಯೂಟ್ಯೂಬರ್ಸ್ ಕ್ರಿಯೇಟರ್ಸ್ಗಳು ನಾವುಗಳು ಮಾಡಬೇಕು ಆ ಕೆಲಸನ. ಶಾರ್ಟ್ ವಿಡಿಯೋದಲ್ಲಿ ಅರ್ನಿಂಗ್ಸ್ ಇಲ್ಲ ಅಂತ ನಾವು ಎಲ್ಲಾರ್ಗೂ ಹೇಳ್ತಾ ಇದೀವಿ. ನೀವು ಬರೀ ಇಲ್ಲ ಶಾರ್ಟ್ ವಿಡಿಯೋದಲ್ಲೇ ಮಾಡೋದು, ಯಾಕಂದ್ರೆ ಒಂದ್ ನಿಮಿಷ ತಾನೇ ಏನೋ ಒಂದ್ ಹಿಂಗ್ ಮಾಡ್ಬಿಟ್ಟು ಹಾಕ್ಬಿಡೋಣ ಅಂತ ಕೆಲವು ಕ್ರಿಯೇಟರ್ಸ್ಗಳು ಹೇಳ್ತಾರೆ. ಬಟ್ ನಿಜ ಹೇಳ್ತೀನಿ, ಅದ್ರಲ್ಲೆಲ್ಲ ಅಷ್ಟು ಅರ್ನಿಂಗ್ಸ್ ಇರಲ್ಲ. ಅದನ್ನ ನಿಮ್ಕೊಂಡು ಏನಾದ್ರು ನೀವು ಯೂಟ್ಯೂಬ್ ಜರ್ನಿ ಸ್ಟಾರ್ಟ್ ಮಾಡ್ತೀನಿ ಅಂದ್ರೆ ನಿಮ್ಗೆ ಎರಡು ತಿಂಗಳಿಗೋ ಮೂರು ತಿಂಗಳಿಗೋ ಪೇಮೆಂಟ್ ತಗೋಬೇಕಾಗುತ್ತೆ. ನೀವು ಒಳ್ಳೆ ಒಬ್ಬ ಕ್ರಿಯೇಟರ್ ಅಂದ್ರೆ ಯಾರು ನೋಡಿ ಬೇಕಾದ್ರೆ ಡಾಕ್ಟರ್ ಬ್ರೋ ಇರ್ಬೋದು, ಯಾರೇ ದೊಡ್ಡ ದೊಡ್ಡ ಯೂಟ್ಯೂಬರು ಅರ್ನಿಂಗ್ಸ್ ಮಾಡ್ತಿದ್ರೆ ಅದು ಲಾಂಗ್ ವಿಡಿಯೋಯಿಂದ ಹೊರತು ಶಾರ್ಟ್ ವಿಡಿಯೋಯಿಂದ ಅಲ್ಲ. ಆ ಶಾರ್ಟ್ ವಿಡಿಯೋ ಯಾವಾಗ ಬೇಕಾದ್ರೆ ಏನಾಗಾರ ಆಗ್ಬೋದು. ಅದೇನ್ ಗೊತ್ತಾ ಭರತ್, ಶಾರ್ಟ್ ವಿಡಿಯೋ ಬಗ್ಗೆ ನಿಜ ಹೇಳ್ಬಿಡ್ತೀನಿ.
ಹ್ಮ್
ಏನಂದ್ರೆ ಈಗ short video long video, long video ಚೆನ್ನಾಗಿತ್ತಾ, ಒಳ್ಳೆ ಕಂಟೆಂಟ್ ಇತ್ತಾ, ಅದನ್ನ ಏನ್ ಮಾಡುತ್ತೆ ಆಲ್ಗೋರಿದಮು ರೆಕಮೆಂಡ್ ಮಾಡ್ತಾ ಇರುತ್ತೆ.
ಹೌದು.
ಬಟ್ ಶಾರ್ಟ್ ವಿಡಿಯೋ ಹೆಂಗ್ ಗೊತ್ತಾ, ನೀವೀಗ ಲಕ್ಷಾಂತರ ಜನ ವಿಡಿಯೋ ಅಪ್ಲೋಡ್ ಮಾಡ್ತಾರೆ, ಯಾವುದು ಇದಕ್ಕೋಗ್ಬಿಡುತ್ತೋ, ಏನಕ್ಕೆ ನೀವು ಹೇಳ್ತಿರಲ್ಲ ಆ ಶಾರ್ಟ್ ವಿಡಿಯೋ ಇದಕ್ಕೋಗ್ಬಿಡುತ್ತೆ ಅಂತ, ಶಾರ್ಟ್ ಫೀಡ್ಗೆ ಆಗೋಗ್ಬಿಡುತ್ತೆ ಲಕ್ಕಲ್ಲಿ.
ಹ್ಮ್ ಶಾರ್ಟ್ ಫೀಡ್
ಈಗ ನೂರು ಜನ ಅಪ್ಲೋಡ್ ಮಾಡೋದು ಅನ್ಕೊಳ್ಳಿ, ಈ ಒಂದು ಈಗ ಟೈಮ್ ಏಳು ಗಂಟೆ ಆಯ್ತು ಸಾಯಂಕಾಲ, ಏಳು ಗಂಟೆಲಿ ಅಪ್ಲೋಡ್ ಮಾಡೋದು ನೂರು ಜನ ಒಂದೇ ಟೈಮಲ್ಲಿ.
ಹ್ಮ್
ಬಟ್ ಆ ಲಕ್ಕಲ್ಲಿ ಆ ಗುದ್ದಾಡೋದ್ರಲ್ಲಿ ಯಾರು ಶಾರ್ಟ್ ಫೀಡ್ಗೆ ಹೋಗ್ಬಿಡುತ್ತಲ್ಲ ಆ ವಿಡಿಯೋ ವೈರಲ್ ಅಷ್ಟೇ.
ಹ್ಮ್ ಹೌದು
ಅದು ಅದು ಚೆನ್ನಾಗಿರ್ಲಿ ಚೆನ್ನಾಗಿಲ್ದೇ ಇರ್ಲಿ ಓಲ್ಟ್ ಆಗ್ಬಿಡುತ್ತೆ. ಲಕ್ಕು ಲಕ್ ಮೇಲೆ ಡಿಪೆಂಡ್ ಆಗಿರುತ್ತೆ ನಿಮ್ short video. But long video ಹಂಗಲ್ಲ, ನಿಮ್ಮ ಕ ನಿಮ್ಮ ಕಂಟೆಂಟ್ ಕ್ರಿಯೇಟ್ ಮೇಲೆ, ನಿಮ್ಮ ಒಂದು ಕಂಟೆಂಟ್ ಕೊಟ್ಟಿರ್ತೀರಲ್ಲ ಆ ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗಿರುತ್ತೆ. ಅದು ಯೂಟ್ಯೂಬರ್ ಆಗಕ್ಕೆ ಆವಾಗಲೇ ಸಾಧ್ಯ. ಅರ್ಥ ಆಯ್ತಾ? ನಿಮ್ದು ಇದು ಶಾರ್ಟ್ ಬಂದು ಬೇಕಾದ್ರೆ ನೀವು ನೋಡಿ ಕೆಲವೊಂದು ವಿಡಿಯೋಗಳು ಏನೂ ಇಲ್ಲ, ಇದು ಹೋಗಿ ಇಷ್ಟು ಮಿಲಿಯನ್ ಹೋಯ್ತಾ ಅಂತ ಹೇಳ್ತಾರೆ.
ಹೌದು.
ಕಾರಣ ಅಷ್ಟೇ, ಲಕ್ಕು. ನಿಮ್ ಶಾರ್ಟ್ ಫೀಡ್ಗೆ ಹೋಗ್ಬಿಡ್ತು ಅಂದ್ರೆ ನಿಮ್ಗೆ ವ್ಯೂಸ್ ಸಿಕ್ಬಿಡುತ್ತೆ. ಶಾರ್ಟ್ ಫೀಡ್ಗೆ ಹೋಗ್ಲಿಲ್ಲ ಅಂದ್ರೆ ನಿಮ್ಗೆ ಸಾವಿರ ವ್ಯೂಸ್ ಹೋಗಲ್ಲ. ಆ ರೀತಿ ಶಾರ್ಟ್ಸ್ ಅನ್ನೋದು ಲಕ್ ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ ಲಾಂಗ್ ವಿಡಿಯೋ ಅನ್ನೋದು ನಿಮ್ಮ ಒಂದು ಟ್ಯಾಲೆಂಟು, ನಿಮ್ಮ ಒಂದು ಏನ್ ನೀವು ಕೊಡ್ತಿರಲ್ಲ ಕಂಟೆಂಟ್, ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನೋಡಿ, ನಿಮ್ ಟ್ಯಾಲೆಂಟ್ ಇದೆ, ನನ್ನ ಹತ್ರ ಕಂಟೆಂಟ್ ಇದೆ ಅಂದ್ರೆ ಲಾಂಗ್ ವಿಡಿಯೋ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ ಭರತ್. ಇಲ್ಲವಾ ಶಾರ್ಟ್ ವಿಡಿಯೋ ಮಾಡಿ, ನಿಮ್ ಲಕ್ನ ಟೆಸ್ಟ್ ಮಾಡ್ಕೊಳ್ಳಿ ಅಷ್ಟೇ. ಓಕೆ, ಅರ್ನಿಂಗ್ಸ್ ಅಂತೂ ನೀವು ಸಂಪಾದನೆ ಮಾಡಕ್ ಜಾಸ್ತಿ ಆಗಲ್ಲ. ಓಕೆ, ಒಂದ್ ತಿಂಗಳಿಗೋ ಎರಡು ತಿಂಗಳಿಗೋ ಪೇಮೆಂಟ್ ತಗೊಂತೀರಾ. ಬಟ್ ತಿಂಗಳು ತಿಂಗಳು ಪೇಮೆಂಟ್ ತಗೊಬೇಕು ಅನ್ನೋ ಆಸೆ ಇರೋರು ಲಾಂಗ್ ವಿಡಿಯೋ ಹೋಗಿ. ಇಲ್ಲ ನಾನು ಜಸ್ಟ್ ಟೈಮ್ ಪಾಸ್ ಯೂಟ್ಯೂಬು ಎಷ್ಟು ಅರ್ನಿಂಗ್ ಆಗುತ್ತೆ ಆಗ್ಲಿ ಅನ್ನೋದ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ನಲ್ಲಿ ಶಾರ್ಟ್ ವಿಡಿಯೋ ಮಾಡ್ಬೋದು, ನಿಮ್ಮ ಲಕ್ನ ಟೆಸ್ಟ್ ಮಾಡ್ಕೊಬೋದು ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಎಂಡ್ ಮಾಡೋಣ.
ಓಕೆ ಪಾಪ, ಹೋಪ್ ನಿಮ್ಗೆ ಡೀಟೇಲ್ ಆಗಿ ಇನ್ಫಾರ್ಮೇಷನ್ ಸಿಕ್ತಂತ ಅನ್ಕೊಂಡಿದ್ದೀನಿ. ಈ ರೀತಿ ಒಂದು ವಿಡಿಯೋಸ್ ಬೇಕಂದ್ರೆ ದೇವ್ರ ನನಗೆ ಪ್ರೋತ್ಸಾಹ ಕೊಡಿ. ಹೇಳಿದ್ರೆ ಸಿಂಪಲ್, ಜಸ್ಟ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡ್ರಿ. ಇಷ್ಟೇ ಫ್ರೆಂಡ್ಸ್ ಮಾಡ್ರೆ ನನಗೆ ದೊಡ್ಡ ಪ್ರೋತ್ಸಾಹ ಕೊಡ್ತೀರಾ. ದಯವಿಟ್ಟು ಕನ್ನಡ ಬೆಳೆಸಿ ಮತ್ತು ಕನ್ನಡ ಉಳಿಸಿ. ಇಲ್ಲಿ ವಿಡಿಯೋ ಮುಗಿಸ್ತಾ ಇದೀನಿ. ಜಯ ಕರ್ನಾಟಕ, ಮುಂದೆ ಮಾತ್ರ. ಶುಭ ದಿನ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.